Hi friends, welcome to Vijayalakshmi kitchen. ನಾನಿವತ್ತು ನಿಮಗೆ ಮೆಂತ್ಯ ಹುಳಿ ಮಾಡೋದನ್ನು ತೋರಿಸ್ತೀನಿ. ಇದು ಜ್ವರ ಬಂದಾಗ ಬಾಯಿ ಕೆಟ್ಟಿರುತ್ತೆ, ಅಂಥ ಟೈಮಲ್ಲಿ ಈ ರೀತಿ ಮೆಂತ್ಯ ಹುಳಿ ಮಾಡಿಕೊಂಡು ಬಿಸಿ ಬಿಸಿ ಮುದ್ದೆ ಜೊತೆಗೆ ತಿಂತಾಯಿದ್ರೆ ಸೂಪರಾಗಿರುತ್ತೆ, ಜ್ವರ ಓಡೋಗುತ್ತೆ ಅಂಥ ಒಂದು ಗುಣ ಇದೆ ಈ ಗೊಜ್ಜಲ್ಲಿ. ಇದು ಹಳೆ ಕಾಲದ ಅಡುಗೆ. ಇದನ್ನು ಯಾವ ರೀತಿ ಮಾಡೋದಂತ ನಾನೀಗ ತೋರಿಸ್ತೀನಿ. ಮೆಂತ್ಯ ಹುಳಿಗೆ ಬೇಕಾಗಿರುವಂಥ ಪದಾರ್ಥಗಳು: ಈರುಳ್ಳಿ ಸ್ವಲ್ಪ ಜಾಸ್ತಿ ಪ್ರಮಾಣದಲ್ಲಿ ತೊಗೋಬೇಕು, ಹುಣಸೆಹಣ್ಣು ಮತ್ತು ಬೆಳ್ಳುಳ್ಳಿ ಕೂಡ ಸ್ವಲ್ಪ ಜಾಸ್ತಿ ಪ್ರಮಾಣ ಇರಬೇಕು, ಮೆಂತ್ಯಕಾಳು, ಜೀರಿಗೆ ಮತ್ತು ಸಾರಿಗೆ ಹಾಕೋ ಸಾಂಬಾರು ಪುಡಿ. ಈ ಒಂದು ಮೆಂತ್ಯ ಹುಳಿಗೆ ಸಾರಿಗೆ ಹಾಕೋ ಸಾಂಬಾರು ಪುಡಿ ಹಾಕಬೇಕು. ಮತ್ತು ಅರಿಶಿನದ ಪುಡಿ. ಈರುಳ್ಳಿ ಪ್ರಮಾಣ ಸ್ವಲ್ಪ ಜಾಸ್ತಿ ಇರಬೇಕು. ನೋಡಿ, ಮೊದಲಿಗೆ ಬಾಣಲೆ ಇಟ್ಟು ಎಣ್ಣೆ ಹಾಕಿದ್ದೀನಿ. ಎಣ್ಣೆ ಸ್ವಲ್ಪ ಜಾಸ್ತಿ ಹಾಕಬೇಕು. ಈಗ ಎಣ್ಣೆ ಕಾದಿದೆ. ಈಗ ಇದಕ್ಕೆ ಜೀರಿಗೆ ಸೇರಿಸ್ತೀನಿ. ಜೀರಿಗೆ ಸ್ವಲ್ಪ ಚೆನ್ನಾಗಿ ಚಟ್ಪಟ ಅನ್ನಬೇಕು. ಅಲ್ಲಿ ತನಕ ಅದನ್ನು ಸ್ವಲ್ಪ ಫ್ರೈ ಮಾಡಬೇಕು ಎಣ್ಣೆಯಲ್ಲಿ. ಈಗ ಮೆಂತ್ಯ ಹಾಕ್ತಾಯಿದ್ದೀನಿ. ಮೆಂತ್ಯ ಸ್ವಲ್ಪ ಜಾಸ್ತಿ ಹಾಕಬೇಕು, ಒಂದು ಸ್ಪೂನಷ್ಟು ಮೆಂತ್ಯ ಹಾಕಬೇಕು. ಮೆಂತ್ಯ ಕೂಡ ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಮಾಡಬೇಕು. ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಆದಾಗ ಫ್ಲೇವರು ತುಂಬ ಚೆನ್ನಾಗಿರುತ್ತೆ. ಈಗ ಕರಿಬೇವು ಹಾಕ್ತಾಯಿದ್ದೀನಿ. ಕರಿಬೇವು ಕೂಡ ಸ್ವಲ್ಪ ಜಾಸ್ತಿ ಹಾಕಬೇಕು. ಅದು ಪೂರ್ತಿಯಾಗಿ ಚೆನ್ನಾಗೆಲ್ಲ ಫ್ರೈ ಆಗಬೇಕು. ಈಗ ಪೂರ್ತಿಯಾಗಿ ಅದು ಚೆನ್ನಾಗಿ ಫ್ರೈ ಆದಮೇಲೆ ಈಗ ಇದಕ್ಕೆ ಈರುಳ್ಳಿ ಸೇರಿಸ್ತಾ ಇದ್ದೀನಿ. ನೋಡಿ, ಈರುಳ್ಳಿ ಸ್ವಲ್ಪ ಜಾಸ್ತಿ ಪ್ರಮಾಣದಲ್ಲಿ ಹಾಕಬೇಕು. ಈರುಳ್ಳಿ ಎಲ್ಲ ಚೆನ್ನಾಗಿ ಎಣ್ಣೆಯಲ್ಲಿ ಫ್ರೈ ಮಾಡ್ಕೋಬೇಕು. ಕರಿಬೇವು ಯಾವ ರೀತಿ ಫ್ರೈ ಆಗಬೇಕಂದ್ರೆ ಅದು ಈರುಳ್ಳಿ ಜೊತೆ ಫ್ರೈ ಮಾಡಿದಾಗ ಎಲ್ಲ ಪುಡಿ ಪುಡಿ ಆಗಬೇಕು. ಆ ರೀತಿ ಎಲ್ಲ ಕರಿಬೇವೆಲ್ಲನೂ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಕರಿಬೇವು ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು, ಕೂದಲಿಗೆ ತುಂಬ ಒಳ್ಳೆಯದು. ಈಗ ಬೆಳ್ಳುಳ್ಳಿ ಹಾಕ್ತಾಯಿದ್ದೀನಿ. ಬೆಳ್ಳುಳ್ಳಿ ಕೂಡ ಜಾಸ್ತಿ ಹಾಕಬೇಕು, 2 ಗಡ್ಡೆ ಆಗುವಷ್ಟು ಬೆಳ್ಳುಳ್ಳಿ ಹಾಕಬೇಕು. ಈ ಜ್ವರ ಬಂದಾಗ ಈ ರೀತಿ ಒಂದು ಮೆಂತ್ಯ ಹುಳಿ ಮಾಡ್ಕೊಂಡು ತಿಂದರೆ ಅಂದರೆ ನಾಲಿಗೆ ಎಲ್ಲ ಚೆನ್ನಾಗಾಗುತ್ತೆ, ಜ್ವರ ಕೂಡ ಕಮ್ಮಿ ಆಗುತ್ತೆ. ಇದು ನಮಗೆ ಜ್ವರ ಬಂದಾಗ ನಮ್ಮ ತಾಯಿಯವರು ನಮಗೆ ಇದನ್ನೇ ಮಾಡಿ ಬಿಸಿ ಬಿಸಿ ಮುದ್ದೆ ಜೊತೆಗೆ ಕೊಡ್ತಾಯಿದ್ರು. ತುಂಬ ಚೆನ್ನಾಗಿ ಹೊಟ್ಟೆ ತುಂಬ ತಿನ್ಬೋದು, ಅಷ್ಟು ಚೆನ್ನಾಗಿರುತ್ತೆ. ಈಗ ಈರುಳ್ಳಿ, ಬೆಳ್ಳುಳ್ಳಿ, ಕರಿಬೇವು ಎಲ್ಲ ಚೆನ್ನಾಗಿ ಎಣ್ಣೆಯಲ್ಲಿ ಫ್ರೈ ಆಗಬೇಕು. ಈ ರೀತಿ ನಮಗೆ ಜ್ವರ ಬಂದಾಗ ಮೆಂತ್ಯ ಹುಳಿ ಮಾಡ್ಕೊಂಡು ತಿಂದರೆ ಅಂದರೆ ಸೂಪರಾಗಿರುತ್ತೆ, ಹೊಟ್ಟೆ ತುಂಬ ತಿನ್ಬೋದು ಅಂಥ ಒಂದು ರುಚಿ ಇರುತ್ತೆ ಇದರಲ್ಲಿ. ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಾಯಿದ್ದೀನಿ. ಉಪ್ಪು ಹಾಕಿ ಅದನ್ನು ಕೂಡ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಈ ರೀತಿ ಹಳೆಯ ಕಾಲದ ಅಡುಗೆಗಳೆಲ್ಲನೂ ಆರೋಗ್ಯ ದೃಷ್ಟಿಯಲ್ಲಿಯೇ ಮಾಡಿರ್ತಾರೆ ದೊಡ್ಡವರು. ನೋಡಿ, ಈರುಳ್ಳಿ, ಬೆಳ್ಳುಳ್ಳಿ ಪ್ರಮಾಣ ಇದರಲ್ಲಿ ಜಾಸ್ತಿ ಹಾಕಬೇಕು. ತಿನ್ನೋವಾಗ ಬಾಯಿ ಕೆಟ್ಟಾಗ ನಮಗೆ ಬೆಳ್ಳುಳ್ಳಿ ತಿಂದರೆ ಅಂದರೆ ನಾಲಿಗೆ ಸೂಪರಾಗಿ ರೆಡಿಯಾಗುತ್ತೆ. ಆ ಜ್ವರದಲ್ಲಿರೋ ಅಂಥ ಕಹಿ ಎಲ್ಲನೂ ಹೋಗುತ್ತೆ ಈ ಬೆಳ್ಳುಳ್ಳಿ ತಿನ್ನೋದ್ರಿಂದ. ಅದಕ್ಕೋಸ್ಕರ ಇದರಲ್ಲಿ ಬೆಳ್ಳುಳ್ಳಿ ಪ್ರಮಾಣ ಜಾಸ್ತಿ ಹಾಕಬೇಕು. ನೋಡಿ, ಇದೆಲ್ಲ ಚೆನ್ನಾಗಿ ಫ್ರೈ ಮಾಡಬೇಕು.
ನಮಗೆ ಫ್ರೈ ಮಾಡ್ತಾ ಇದ್ದಂಗೆ ಬೆಳ್ಳುಳ್ಳಿ ಅದೆಲ್ಲ ಬೆಂದಿರೋದು ಗೊತ್ತಾಗುತ್ತೆ. ಆ ಒಂದು ಸ್ಟೇಜ್ ತನಕನೂ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ನೋಡಿ, ಈರುಳ್ಳಿ ಬೆಳ್ಳುಳ್ಳಿ ಎಲ್ಲ ಚೆನ್ನಾಗಿ ಫ್ರೈ ಆಗಿದೆ. ಫ್ಲೇವರ್ ತುಂಬ ಚೆನ್ನಾಗಿ ಗಮ್ ಅಂತ ಬರ್ತಾಯಿದೆ ಆ ಮೆಂತ್ಯದು ಬೆಳ್ಳುಳ್ಳಿದೆಲ್ಲ. ಈಗ ಇದಕ್ಕೆ ಸ್ವಲ್ಪ ಖಾರದ ಪುಡಿ ಹಾಕ್ತಾಯಿದ್ದೀನಿ. ಯಾರ ಮನೆಯಲ್ಲಿ ಸಾಂಬಾರು ಪುಡಿಗೆ ಖಾರ ಕಮ್ಮಿ ಹಾಕ್ತಾರೋ ಅವ್ರು ಮಾತ್ರ ಖಾರದ ಪುಡಿ ಸೇರಿಸಿದ್ರೆ ಸಾಕಾಗುತ್ತೆ. ಕೆಲವ್ರ ಮನೆಯಲ್ಲಿ ಸಾಂಬಾರು ಪುಡಿ ಕೂಡ ಖಾರವಾಗೇ ಇರುತ್ತೆ, ಅಂಥವ್ರು ಖಾರದ ಪುಡಿ ಹಾಕೋ ಅವಶ್ಯಕತೆ ಇಲ್ಲ. ಈಗ ಇದಕ್ಕೆ ಸಾಂಬಾರು ಪುಡಿ ಹಾಕ್ತಾಯಿದ್ದೀನಿ. ಸಾಂಬಾರು ಪುಡಿ ಸ್ವಲ್ಪ ಜಾಸ್ತಿ ಹಾಕಬೇಕು. ಸಾಂಬಾರು ಪುಡಿ ಹಾಕಿ ಇದನ್ನೆಲ್ಲ ಚೆನ್ನಾಗಿ ಎಣ್ಣೆಯಲ್ಲಿ ಫ್ರೈ ಮಾಡ್ಕೋಬೇಕು. ನೋಡಿ, ಇದೆಲ್ಲ ಎಣ್ಣೆಯಲ್ಲಿ ಫ್ರೈ ಆಗ್ತಾ ಇದ್ದಂಗೆ ಗಮ್ ಅಂತ ಫ್ಲೇವರ್ ಬರುತ್ತೆ. ಈಗ ಇದಕ್ಕೆ ಅರಿಶಿನ ಹಾಕ್ತಾಯಿದ್ದೀನಿ. ಅರಿಶಿನ ಕೂಡ ಜ್ವರ ಬಂದಾಗ ತುಂಬಾ ಒಳ್ಳೆಯದು. ಇದೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಇದೆಲ್ಲ ಗಮ್ ಅಂತ ಫ್ಲೇವರ್ ಬಂದಮೇಲೆ ಈಗ ಇದಕ್ಕೆ ಹುಣ್ಸೆಹಣ್ಣ ಹಿಂಡ್ಕೊಂಡು ಆ ರಸ ಹಾಕಬೇಕು. ತುಂಬ ನೀರು ನೀರಂಗೆ ಮಾಡಬಾರ್ದು, ಮೀಡಿಯಮ್ ಆಗಿರಬೇಕು. ಆ ರೀತಿ ನೋಡಿಕೊಂಡು ನಾವು ಹುಣ್ಸೆಹಣ್ಣು ರಸ ಹಾಕಬೇಕು. ನೋಡಿ, ಆ ಹುಣ್ಸೆಹಣ್ಣು ರಸ ಹಿಂಡ್ಕೊಂಡು ಹಾಕಿದಾಗ ಅಲ್ಲಿ ಕೊನೆ ತನಕ ಹಾಕಕ್ಕೆ ಹೋಗ್ಬಾರ್ದು, ಕೆಳಗಡೆ ಮಣ್ಣಿರುತ್ತೆ, ಅಲ್ಲಿ ಸ್ವಲ್ಪ ಇದ್ದಂಗೆ ಸ್ಟಾಪ್ ಮಾಡ್ಕೋಬೇಕು. ಈಗ ಇದಕ್ಕೆ ಉಪ್ಪು ಖಾರ ಏನಾದರೂ ಸಾಲದು ಅಂದರೆ ಇವಾಗ ಸೇರಿಸ್ಕೋಬೋದು. ಈಗ ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿ ಈಗ ತಟ್ಟೆ ಮುಚ್ಚಿ ಇದನ್ನು ಒಂದು 5 ನಿಮಿಷ ಮೀಡಿಯಮ್ ಫ್ಲೇಮ್ ಇಟ್ಕೊಂಡು ಬೇಯಿಸ್ಕೊಳ್ಬೇಕು. ನೋಡಿ, ಈಗ 5 ನಿಮಿಷ ಆಗಿದೆ. ನೋಡಿ, ತೆಗಿತಾ ಇದ್ದಂಗೆ ಆ ಮೆಂತ್ಯ ಫ್ಲೇವರು ಸೂಪರಾಗಿ ಬರುತ್ತೆ. ಈಗ ಬೆಲ್ಲ ಸೇರಿಸ್ತಾ ಇದ್ದೀನಿ. ಬೆಲ್ಲ ಸೇರಿಸಿ ಅದು ಕೂಡ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಈ ಬೆಲ್ಲ ಏನಕ್ಕಪ್ಪ ಈ ಹುಳಿಗೆ ಹಾಕೋದು ಅಂದರೆ, ಜ್ವರ ಬಂದಾಗ ತುಂಬ ಸುಸ್ತಾಗಿರುತ್ತೆ, ವೀಕ್ ಆಗಿರ್ತೀವಿ, ಅದಕ್ಕೋಸ್ಕರ ಬೆಲ್ಲ ಹಾಕಿ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನಾವು ಮುದ್ದೆ ಜೊತೆಗೆ ಬಿಸಿ ಬಿಸಿಯಾಗಿ ತಿಂದಾಗ ನಮ್ಗೆ ನಾಲ್ಗೆ ಎಲ್ಲ ಕೆಟ್ಟಿರುತ್ತೆ, ಆ ನಾಲ್ಗೆ ಎಲ್ಲನೂ ಕೆಟ್ಟೋಗಿರೋದೆಲ್ಲನೂ ಸರಿ ಹೋಗುತ್ತೆ. ಈ ಬೆಲ್ಲದಿಂದ ಶಕ್ತಿ ಕೂಡ ಬರುತ್ತೆ. ಇದರಲ್ಲಿ ಔಷಧಿ ಗುಣ ಇರೋವಂಥ ಪದಾರ್ಥಗಳನ್ನೇ ಹಾಕಿರೋದು. ನೋಡಿ, ಈಗ ಮೇಲ್ಗಡೆ ಈ ನೊರೆ ಬರುತ್ತಲ್ವ, ಅದನ್ನು ತೆಗೆದುಬಿಡಬೇಕು. ಇದು ನಮ್ಮ ಅಜ್ಜಿ ಕಾಲದಿಂದಲೂ ಈ ರೀತಿ ಮೇಲ್ಗಡೆ ಏನಾದರೂ ನೊರೆ ಬಂದರೆ ತೆಗೆದ್ರೆ ಅಂದರೆ ಅದು ಬೇಗ ಕೆಡೋದಿಲ್ಲ. ಮತ್ತು ಏನಾದರೂ ಕಹಿ ಪದಾರ್ಥ ಏನಾದರೂ ಹಾಕಿದರೆ ಅದರಲ್ಲಿ ಆ ಒಂದು ನೊರೆ ತೆಗೆದ್ರೆ ಅಂದರೆ ಆ ಕಹಿ ಪ್ರಮಾಣ ಹೊರಟೋಗುತ್ತೆ. ಅದಕ್ಕೋಸ್ಕರ ಆ ರೀತಿ ನೊರೆ ತೆಗೆಯೋದು. ನೋಡಿ, ಈ ರೀತಿ ಚೆನ್ನಾಗಿ ಕುದೀತಾ ಇದೆ. ನೋಡಿ, ಲಾಸ್ಟಲ್ಲಿ ಒಂದು ಸಾರಿ ಚೆಕ್ ಮಾಡ್ಕೊಳ್ಬೇಕು, ಉಪ್ಪು ಖಾರ ಹುಳಿ ಸಿಹಿ ಎಲ್ಲ ಕರೆಕ್ಟಾಗಿದೆಯಾ ಅಂತ. ಇದು ಯಾರಿಗೆ ಜ್ವರ ಬರಲಿ, ಈಗ ಎಲ್ಲಿ ನೋಡಿದ್ರೇನು ಡೆಂಗು ಜ್ವರಗಳು ಬರ್ತಾಯಿದೆ, ಅಂಥವ್ರಿಗೆ ತಿನ್ನೋದಕ್ಕೆ ಆಗ್ತಾಯಿಲ್ಲ, ಅವ್ರಿಗೆ ಒಂದು ಸುಸ್ತಾಗಿ ಪೇಷೆಂಟ್ಗಳಾಗ್ಬಿಡ್ತಾರೆ. ಈ ರೀತಿ ಒಂದು ಮೆಂತ್ಯ ಹುಳಿ ಮಾಡಿಕೊಂಡು ಬಿಸಿ ಬಿಸಿ ಮುದ್ದೆ ಜೊತೆಗೆ ತಿಂತಾಯಿದ್ರೆ ಎಂಥ ಕಾಯಿಲೆ ಆದರೂ ಕೂಡ ಓಡೋಗುತ್ತೆ. ಅಷ್ಟು ಒಂದು ಶಕ್ತಿ ಇದೆ ಈ ಒಂದು ಹುಳಿಯಲ್ಲಿ.
ನೋಡಿ, ತುಂಬ ರುಚಿಕರವಾದ ಮೆಂತ್ಯ ಹುಳಿ ರೆಡಿಯಾಗಿದೆ. ಈಗ ಸರ್ವಿಂಗ್ ಬೌಲ್ ತೆಗಿತೀನಿ. ನೋಡಿ, ಆರೋಗ್ಯಕರವಾದ ಮೆಂತ್ಯ ಹುಳಿ ರೆಡಿಯಾಗಿದೆ. ತುಂಬ ಸೂಪರಾಗಿದೆ. ಒಂದು ಮುದ್ದೆ ತಿನ್ನೋರು ಎರಡು ಮುದ್ದೆ ಖಂಡಿತವಾಗೂ ತಿಂತಾರೆ, ಅಷ್ಟು ಟೇಸ್ಟಿಯಾಗಿರುತ್ತೆ. ವಾರಕ್ಕೊಂದು ಸಾರಿ ಆದರೂ ಈ ರೀತಿ ಮಾಡ್ಕೊಂಡು ತಿನ್ನಿ. ಆದಷ್ಟು ಜ್ವರಗಳು ಕೂಡ ನಿಮ್ಮ ಹತ್ರ ಬರೋದಿಲ್ಲ. ಓಕೆ ಫ್ರೆಂಡ್ಸ್, ಆದಷ್ಟು ನನ್ನ ವೀಡಿಯೋನ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ. ಪಕ್ಕದಲ್ಲಿರೋ ಬೆಲ್ಲೈಕನನ್ನು ಒತ್ತಿ. ನನ್ನ ಎಲ್ಲ ರೆಸಿಪಿಗಳು ತಕ್ಷಣ ಬರುತ್ತೆ. Thank you.